ಇವತ್ತು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣದ ಪಾರ್ಟಿ ವತಿಯಿಂದ ಮತ್ತು ಪ್ರಮುಖರು ಸೇರಿಕೊಂಡು ನಡೆಯುತ್ತಿರುವಂಥ ಈ ಪತ್ರಿಕಾಗೋಷ್ಠಿ ಕಳೆದ ಒಂದು ವರ್ಷಗಳಿಂದ ರಾಜ್ಯದ ಕಾಂಗ್ರೆಸ್ನ ದುರಾಳಿತ ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನು ಕಂಡ ನಂತರ ಜನರು ಮತ ಹಾಕಿಲ್ಲ ಅಂತ ಹೇಳೋ ದೃಷ್ಟಿಯಲ್ಲಿ ಜನತೆಯ ಮೇಲೆ ಒಂದು ದ್ವೇಷ ಸಾಧನೆಯನ್ನು ರಾಜ್ಯದ ಕಾಂಗ್ರೆಸ್ ಮಾಡ್ತಾ ಇರುವಂಥದ್ದು ಅದು ಆ ರೀತಿ ಮಾಡಿದ್ದು ನಮಗೆಲ್ಲರಿಗೂ ಸ್ಪಷ್ಟವಾಗಿ ಚಿತ್ರಣಗಳು ಕಾಣ್ತಾ ಇದೆ ಇವತ್ತು ಲೋಕಸಭೆಯ ಚುನಾವಣೆಯಲ್ಲಿ ಜನರು ಮತ ಹಾಕಿಲ್ಲ ಅಂತ ಹೇಳೋದ ದೃಷ್ಟಿಯಲ್ಲಿ ಬೆಲೆ ಏರಿಕೆಯ ಅಸ್ತ್ರವನ್ನು ಉಪಯೋಗಿಸ್ಕೊಂಡು ಜನರಿಗೆ ಒಂದು ರೀತಿಯ ಸಂಕಷ್ಟಕ್ಕೆ ತಳ್ಳಿದ್ದು ಇವತ್ತು ನಾವು ಕಾಣ್ತಾ ಇದ್ದೇವೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಎಲ್ಲವೂ ಉಚಿತ ಪ್ರತಿಯೊಬ್ಬರಿಗೂ ಖಚಿತ ಇದು ನಮ್ಮ ಗ್ಯಾರಂಟಿ ಎನ್ನುತ್ತ ಕರ್ನಾಟಕದಲ್ಲಿ ಅಧಿಕಾರವನ್ನು ಪಡ್ಕೊಂಡಂಥ ಕಾಂಗ್ರೆಸ್ ನಿರಂತರವಾಗಿ ಪ್ರತಿಯೊಂದು ವಿಚಾರದಲ್ಲಿ ಕಳೆದ ಹದಿಮೂರು ಒಳಗಡೆ ಒಂದು ಬೆಲೆ ಏರಿಕೆ ಮತ್ತು ಇನ್ನಿತರ ಎಲ್ಲ ವ್ಯವಸ್ಥೆಗಳಲ್ಲಿ ಕಾಂಗ್ರೆಸ್ ವಿಫಲವಾಗಿದೆ ಅದನ್ನು ನಾವು ಮತ್ತು ಮಾಧ್ಯಮದವರು ಮತ್ತು ಇಡೀ ಕರ್ನಾಟಕದ ಜನತೆ ನಾವು ನೋಡ್ತಾ ಇದ್ದೀವಿ ನಮ್ಮ ಗ್ಯಾರಂಟಿ ಅಂತ ಹೇಳುವಂಥ ರೀತಿಯಲ್ಲಿ ಅವರು ಕೊಟ್ಟಂಥ ಗ್ಯಾರಂಟಿ ಕೇವಲ ಬೆಲೆ ಏರಿಕೆ ಗ್ಯಾರಂಟಿಯಾಗಿ ಉಳಿದಿದೆ ಇದರಿಂದ ರಾಜ್ಯದ ಜನರು ಕಂಗಾಲಾಗಿದ್ದಾರೆ ಲೋಕಸಭಾ ಚುನಾವಣೆ ಮುಗಿದು ಅದರ ಏನು ಫಲಿತಾಂಶ ಬಂದ ನಂತರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯ ಏರಿಕೆಯನ್ನು ಮಾಡಿ ಜನತೆಯನ್ನು ಸಂಕಟಕ್ಕೆ ಸಂಕಷ್ಟಕ್ಕೆ ಹಾಕಿದ್ದು ಇದು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣ ನಮ್ಮೆಲ್ಲ ಕಾರ್ಯಕರ್ತರು ನಾವು ಇದನ್ನು ಖಂಡಿಸ್ತೇವೆ ಮತ್ತು ಜನರು ಪಡುವಂಥ ಈ ಒಂದು ಕಷ್ಟಕ್ಕೆ ನಾವು ಜನರಿಗೊಂದು ಇದ್ದೇವೆ ಒಂದರಿಗೆ ಇದ್ದೇವೆ ಅಂತ ಹೇಳುವಂಥ ಮಾತನ್ನು ಕೂಡ ನಾನು ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ ಮುಖ್ಯಮಂತ್ರಿಯಾಗಿ ಬಂದ ನಂತರ ಹಾಲಿನ ದರವನ್ನು ಏರಿಸಿದರು ವಿದ್ಯುತ್ ದರವನ್ನು ಏರಿಸಿದರು ಸಾರಿಗೆ ಟ್ರಾನ್ಸ್ಪೋರ್ಟೇಷನ್ ದರವನ್ನು ಏರಿಸಿದರು ಮನೆ ತೆರಿಗೆ ದರವನ್ನು ಏರಿಸಿದರು ರಿಜಿಸ್ಟ್ರೇಷನ್ ಮಾಡುವಂಥ ದರವನ್ನು ಏರಿಸಿದರು ಸ್ಟ್ಯಾಂಪ್ ಡ್ಯೂಟಿ ನೂರು ಐವತ್ತು ರೂಪಾಯಿ ಸ್ಟ್ಯಾಂಪನ್ನು ಪಡ್ಕೊಂಡು ಎಲ್ಲ ಒಂದು ಕೂಡ ಸ್ಟ್ಯಾಂಪ್ ಡ್ಯೂಟಿಯನ್ನು ಪಡ ಇದು ಮಾಡಿ ಮನೆ ಬಾಡಿಗೆಗೆ ಅಥವಾ ಇನ್ನಿತರ ರೀತಿಯ ಅದನ್ನು ಕೂಡ ಬಹಳ ದೊಡ್ಡ ರೀತಿಯಲ್ಲಿ ಏರಿಸಿದ್ರು ಅದರ ನಂತರ ವಾಹನ ನೋಂದಣಿ ಅಬಕಾರಿ ಸುಂಕ ಹೀಗೆ ಎಲ್ಲದರಲ್ಲಿ ದಿನನಿತ್ಯದ ಬಳಕೆಗೆ ಇವತ್ತು ಎಲ್ಲ ವಿಚಾರದಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಆಡಳಿತ ನಿರಂತರವಾದ ಬೆಲೆ ಏರಿಕೆ ಮುಖಾಂತರ ಇವತ್ತು ಕಾಂಗ್ರೆಸ್ನ ಜನರು ಜನರಿಗೆ ಹೈರಾಣ ಮಾಡಿದ್ದು ಇದು ಬಹಳ ದೊಡ್ಡ ಒಡೆತವಾಗಿದೆ ಇದು ಜನರು ಇವತ್ತು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಅಂತ ಹೇಳೋದು ಹೇಳಲಿಕ್ಕೆ ಬಯಸ್ತಾ ಇದೆ ಸಾಗಾಣಿಕೆ ಅಥವಾ ಸರಕು ಸಾಗಾಣಿಕೆ ಮತ್ತು ಸಾರಿಗೆ ದರಕ್ಕೆ ಇನ್ನಷ್ಟು ಹೆಚ್ಚಳವಾಗಿದ್ದು ಹೆಚ್ಚಳ ಆಗಲಿಕ್ಕಿದ್ದು ದಿನನಿತ್ಯದ ವಸ್ತುಗಳ ಬೆಲೆ ಇನ್ನಷ್ಟು ಗಗನಕ್ಕೇರಲಿಕ್ಕೆ ಇದು ಇವರ ಬೆಲೆ ಏರಿಕೆ ಸಾಧ್ಯತೆ ಆಗ್ತಾ ಇದೆ ಹಾಗಾಗಿ ಇವರ ಗ್ಯಾರಂಟಿ ಕೇವಲ ಬೆಲೆ ಏರಿಕೆ ಹೇಳುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೈಲದ ಬೆಲೆ ಯಾವುದೇ ಏರಿಕೆ ಆಗದಿದ್ದಾಗ ಯಾವುದೇ ವ್ಯತ್ಯಾಸಗಳಾಗದೇ ಇದ್ದಾಗ ಇಡೀ ದೇಶದ ಯಾವುದೇ ರಾಜ್ಯದಲ್ಲಿ ಕಳೆದ ಈ ಒಂದು ಆರೇಳು ತಿಂಗಳುಗಳಲ್ಲಿ ಸ್ಟೇಟ್ ಗೌರ್ಮೆಂಟ್ ಯಾವುದೇ ಟ್ಯಾಕ್ಸನ್ನು ಹೆಚ್ಚಿಗೆ ಮಾಡದೇ ಸಂದರ್ಭದಲ್ಲಿ ಕೇವಲ ಕರ್ನಾಟಕ ರಾಜ್ಯ ಇವತ್ತು ಕರ್ನಾಟಕ ರಾಜ್ಯದ ಸೆಸ್ಸನ್ನು ಮೂರು ರೂಪಾಯಿ ಮತ್ತು ಮೂರುವರೆ ರೂಪಾಯಿ ಹೆಚ್ಚು ಮಾಡಿದ್ದು ಇದು ನಾವೆಲ್ಲರೂ ಖಂಡನೆ ಮಾಡುವಂಥದ್ದು ಮತ್ತು ಇವತ್ತು ಜನಸಾಮಾನ್ಯರ ಜೇಬಿಗೆ ಕೈ ಹಾಕಿ ಕಾಂಗ್ರೆಸ್ನ ನೈಜ ಮುಖವನ್ನು ಇವತ್ತು ತೋರಿಸ್ಕೊಡುವಂಥದ್ದಾಗಿದ್ದು ಒಂದು ಕೈಯಿಂದ ಗ್ಯಾರಂಟಿಗಳು ಕೊಡುವಂಥ ಪ್ರಯತ್ನಗಳನ್ನು ಮಾಡ್ತೇವೆ ಇದೆ ಅಂತ ಹೇಳಿದ್ರೆ ಇನ್ನೊಂದು ಕಡೆಯಿಂದ ಈ ರೀತಿ ದರ ಏರಿಸಿ ಜನರಿಗೆ ಬಹಳ ದೊಡ್ಡ ಸಂಕಷ್ಟಕ್ಕೆ ಹಾಕ್ತಾ ಇದೆ ಇವತ್ತು ಮುಖ್ಯಮಂತ್ರಿಗಳು ಒಂದು ಕಡೆ ಕೇಳಿದ್ರೆ ಹೇಳ್ತಾರೆ ಆರ್ಥಿಕವಾಗಿ ದಿವಾಳಿ ಆಗಿಲ್ಲ ನಾವು ಸುಭದ್ರವಾಗಿದ್ದೇವೆ ಕರ್ನಾಟಕ ಸರ್ಕಾರದ ಬೊಕ್ಕಸ ತುಂಬಿ ತುಳುಕ್ತಿದೆ ಅಂತೇಳಿ ಸಿದ್ದರಾಮಯ್ಯ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಆದರೆ ಇವತ್ತು ತುಂಬಿ ಅದಕ್ಕೆ ಬೆಲೆ ಏರಿಕೆ ಮಾಡಿ ಯಾಕೆ ಮಾಡ್ಬೇಕು ಸುಮ್ಮನೆ ತುಂಬಿ ತುಳುಕ್ತಾ ಇದೆ ಅಂತೇಳಿದ ಬೆಲೆ ಮಾಡುವ ಅವರು ಬೇರೆ ಏರಿಕೆ ಮಾಡಿಕೊ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥದ್ದು ಹೊರೆ ಯಾಕೆ ಹಾಕ್ತಾ ಇದ್ದೀರಿ ಅಂತೇಳಿ ಪ್ರಶ್ನೆಯನ್ನು ಕೂಡ ಇವತ್ತು ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು ನಮ್ಮ ಮಾಹಿತಿ ಬಯಸ್ತಾ ಇದ್ದಾರೆ ಘೋಷಿತ ಗ್ಯಾರಂಟಿಗಳಿಗೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಜನರ ಮೇಲೆ ಬೆಲೆ ಏರಿಕೆ ಬೆಲೆ ಹಾಕಲು ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಮಾಡ್ತಾ ಇರುವಂಥದ್ದು ಕೂಡ ನಾವು ಕಾಣ್ತಾ ಇದ್ದೇವೆ ನಾನಿವತ್ತು ಪರಿಶಿಷ್ಟ ಪಂಗಡ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟಂಥ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಸಂಪೂರ್ಣವಾಗಿ ಅದನ್ನು ಭ್ರಷ್ಟಾಚಾರದಲ್ಲಿ ಆ ಹಣವನ್ನು ಹೊಡೆದಾಗ ಮಂತ್ರಿಗಳು ರಾಜೀನಾಮೆ ಕೊಟ್ಟರು ಇನ್ನು ಕೆಲವರು ಮಂತ್ರಿಗಳು ಅದರಲ್ಲಿ ಶಾಮೀಲಾಗಿದ್ದಾರೆ ಹೇಳಿದ್ರೆ ಒಂದು ಕಡೆಯಿಂದ ಜನರಿಗೆ ಹೆಚ್ಚಿನ ಹೊರೆಯಾಗಿ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಇನ್ನೊಂದು ಕಡೆಗೆ ಈ ರೀತಿಯ ಭ್ರಷ್ಟಾಚಾರವನ್ನು ಮಾಡಿ ಸರ್ಕಾರದ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ ಹಾಗಾಗಿ ಎಲ್ಲರಿಗೂ ಕಣ್ಣ ಮುಂದೆ ಕಾಣ್ತಾ ಇದೆ ಹಾಗಾಗಿ ಇವತ್ತು ಜನರಿಗೆ ಒಂದು ರೀತಿಯಲ್ಲಿ ಸಂಕಷ್ಟವನ್ನು ಕೊಟ್ಟರು ಎಲ್ಲೋ ಒಂದು ಕಡೆ ನಾನು ಹೇಳಬೇಕು ಹೇಳಿದ್ರೆ ಇವತ್ತಿನ ದಿನಕ್ಕೆ ರಾಜ್ಯದಲ್ಲಿ ಚುನಾವಣೆ ಮಿನಿ ಎಲ್ಲಾದರೂ ಘೋಷಣೆ ಅಥವಾ ಚುನಾವಣೆ ಇದ್ದಿದ್ದಲ್ಲಿ ಮೊನ್ನೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನೂರ ನಲವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮುನ್ನಡೆ ಲೋಕಸಭಾ ಚುನಾವಣೆ ಸಂದರ್ಭ ಇವತ್ತು ಈ ಪರಿಸ್ಥಿತಿಯಲ್ಲಿ ಕೊಂಡಾಗ ಕಳೆದ ಒಂದು ವರ್ಷದೊಳಗಡೆ ಸಿದ್ದರಾಮಯ್ಯ ಸರ್ಕಾರದ ಒಂದು ರೀತಿಯ ಎಷ್ಟರ ಮಟ್ಟಿಗೆ ಅದು ನೆಲಕಚ್ಚಿ ಹೋಗಿದೆ ಅಂತ ಹೇಳಿದ್ರೆ ಅಭೂತಪೂರ್ವರ ಸೋಲನ್ನು ಅವರು ವಿಧಾನಸಭಾ ಚುನಾವಣೆ ಇವತ್ತಾದರೆ ಅವರಿಗೆ ತಿಳಿಯಲಿ ಗೊತ್ತಾಗಲಿಕ್ಕಿದೆ ಅದರ ಮತ್ತೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಈ ಚುನಾವಣೆಯಲ್ಲಿ ಕೂಡ ಜನರು ಸ್ಪಷ್ಟವಾದ ಉತ್ತರವನ್ನು ಕೊಡಲಿಕ್ಕಿದ್ದಾರೆ ಅಂತ ಹೇಳುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಹಿಮಾಚಲ ಪ್ರದೇಶದಲ್ಲಿ ಇದೇ ಮಾತ್ರದಲ್ಲಿ ಸುಳ್ಳು ಗ್ಯಾರಂಟಿ ಹತ್ರ ಪ್ರಯೋಗಿಸಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಅಲ್ಲಿನ ಜನರನ್ನು ನಂತರ ಭ್ರಮ ನಿವೇಶನಗೊಳಿಸ್ತಾ ಗೊಳಿಸಿತ್ತು ಈಗ ಕರ್ನಾಟಕ ಜನರ ಸದ ಸರದಿ ಕೂಡ ಅದೇ ಸರದಿಯಾಗಿದೆ ಆಗಿದೆ ಕಾಂಗ್ರೆಸ್ ಪಕ್ಷದ ಹುಟ್ಟು ಗುಣವೇ ಜನರನ್ನು ಮೂರ್ಖರನ್ನಾಗಿ ಮಾಡಿ ಮತಪಡ್ಕೊಳ್ಳುವಂಥದ್ದು ಅವರ ಹುಟ್ಟುಗುಣ ಕಳೆದ ಹಲವಾರು ವರ್ಷಗಳಿಂದ ಇದೇ ರೀತಿ ಮಾಡಿಕೊಂಡು ಆಡಳಿತ ಬರೋದು ಮತ್ತು ಅವರ ನಿಜ ಬುದ್ಧಿಯನ್ನು ನಿಜ ಗುಣವನ್ನು ತೋರಿಸ್ಕೊಳ್ಳುವಂಥದ್ದು ಅದರ ನಂತರ ಕಾಂಗ್ರೆಸ್ ಪುನರಪ್ಪಿ ಒಂದು ರೀತಿಯಲ್ಲಿ ಹೈರಾಣಾಗುವಂಥದ್ದು ನಾವು ಕಾಣ್ತಾ ಇದ್ದೀವಿ ಹಾಗಾಗಿ ಇವತ್ತು ಈ ಒಂದು ಬೆಲೆ ಏರಿಕೆಯನ್ನು ಖಂಡಿಸ್ತಾ ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಹತ್ತೂವರೆ ಗಂಟೆಗೆ ಪಿ ಎಸ್ ಜಂಕ್ಷನ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣ ನಮ್ಮ ವಿಧಾನಸಭಾ ಕ್ಷೇತ್ರದ ವತಿಯಿಂದ ನಾವು ಪಿ ವಿ ಎಸ್ ಜಂಕ್ಷನ್ನಲ್ಲಿ ಪ್ರತಿಭಟನೆಯನ್ನು ಮಾಡಿ ತದನಂತರ ರಸ್ತೆ ತಡೆಯನ್ನು ಕೂಡ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ನಮ್ಮ ಹೋರಾಟ ಈ ಬೆಲೆ ಏರಿಕೆಯನ್ನು ಹಿಂಪಡ್ಕೊಳ್ಬೇಕು ಅಲ್ಲಿಯ ತನಕ ನಮ್ಮ ಹೋರಾಟ ನೂರಕ್ಕೆ ನೂರು ಭಾರತೀಯ ಜನತಾ ಪಾರ್ಟಿ ಹೋರಾಟ ಇದೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು ಹೇಳಿದ್ದಾರೆ ಬೆಲೆ ಏರಿಕೆ ಆದದ್ದು ಕಡಿಮೆ ಆಗೋ ತನಕ ಇಡೀ ರಾಜ್ಯದಲ್ಲಿ ನಾವು ಹೋರಾಟವನ್ನು ಬಿಡಲಾಗುತ್ತೆ ಹಾಗಾಗಿ ಈಗ ಜನರೊಂದಿಗೆ ಜನರ ಯಾರೆಲ್ಲ ನಾನು ಈ ಮಾಧ್ಯಮದ ಮುಖಾಂತರ ಹೇಳಿ ಬಯಸಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಪದಾಧಿಕಾರಿಗಳು ಜನಪ್ರತಿನಿಧಿಗಳು ಇದರಲ್ಲಿ ಸೇರ್ತಾರೆ ಈ ಬೆಲೆ ಏರಿಕೆ ಯಾರಿಗೆಲ್ಲ ಬಿಸಿ ಮುಡ್ತಾ ಇದೆ ಅವರು ಕೂಡ ಇದರಲ್ಲಿ ಭಾಗವಹಿಸಬಹುದು ಅವರಿಗೆ ಕೂಡ ನಾನು ಆಮಂತ್ರಣ ಪತ್ರ ಕೊಡ್ತಾ ಇದ್ದೇನೆ ಮಾಧ್ಯಮದ ಬನ್ನಿ ನಿಮಗೆ ಆಗುವಂಥ ಕಷ್ಟವನ್ನು ಸರ್ಕಾರಕ್ಕೆ ಬಿಸಿ ಮುಟ್ಟೋ ಭಾರತೀಯ ಜನತಾ ಪಾರ್ಟಿ ಜನರೊಂದಿಗಿದೆ ನೀವು ಕೂಡ ಬನ್ನಿ ನಾವೆಲ್ಲರೂ ಸೇರಿಕೊಂಡು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ಈ ಆ ಹಿಟ್ಟ ಬೆಲೆ ಏರಿಕೆ ಮಾಡಿದ್ದನ್ನು ಅದನ್ನು ಸರಿಪಡಿಸುವ ತನಕ ನಮ್ಮ ಹೋರಾಟ ಅದರಲ್ಲಿ ಕೂಡ ನಾನು ಶಾಸಕನಾಗಿ ನಿಮಗೆ ಹೇಳಲಿಕ್ಕೆ ಬಯಸಾಗಿದೆ ಕೇವಲ ಮಂಗಳೂರಿನಲ್ಲಿ ಮಾತ್ರವಲ್ಲ ಮುಂದಿನ ಲೋಕಸಭೆ ಮುಂದಿನ ಅಧಿವೇಶನದಲ್ಲಿ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ವಿಧಾನಸೌಧದ ಒಳಗಡೆ ಕೂಡ ಬಹಳ ಬೃಹತ್ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತೇವೆ ಇವ ಅಧಿವೇಶನವನ್ನು ಮುಂದಿಸ್ಕೊಂಡು ನಡೆಸಬೇಕು ಅಂತೇಳಿ ಅವರವರು ಈ ಬೆಲೆ ಏರಿಕೆಯನ್ನು ಸರಿಪಡಿಸ್ಕೊಳ್ಬೇಕಾದ್ರೆ ಅಧಿವೇಶನವನ್ನು ನಡೆಸಲಿಕ್ಕೆ ಸಹ ನಾವು ಕರಾವಳಿ ಜಿಲ್ಲೆ ಎಲ್ಲ ಚಾನ್ಸಲ್ ಸೇರಿಕೊಂಡು ಬಿಡಲ್ಲ ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ಅದನ್ನು ಕೂಡ ಪ್ರತಿಭಟನೆ ಮಾಡಿ ಜನರ ನಿಜವಾದ ಸಂಕಷ್ಟದ ಸಂದರ್ಭದಲ್ಲಿ ಅವರ ಕಣ್ಣೀರು ಬರೆಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ ಅಂತೇಳುವಂಥದ್ದು ಹೇಳ್ತಾ ಇವತ್ತು ಅಂದು ಸಿದ್ದರಾಮಯ್ಯರು ಹೇಳ್ತಾ ಇದ್ದರು ಹಲವಾರು ಕಡೆಗಳಲ್ಲಿ ಸಿದ್ದರಾಮಯ್ಯ ಅವರು ಮಾತಾಡಿದಂಥ ವೀಡಿಯೋಗಳು ವೈರಲ್ ಆಗ್ತವೆ ಕೊರೋನಾ ಬಂದಾಗ ಒಂದೂವರೆ ಎರಡು ವರ್ಷ ಆರ್ಥಿಕವಾಗಿ ಸರ್ಕಾರಕ್ಕೆ ರೆವೆನ್ಯೂ ಬರುವಂಥದ್ದು ಬಹಳ ಕಡಿಮೆ ಆಗುವಂಥ ಸಂದರ್ಭದಲ್ಲಿ ಬೆರೆ ಏರಿಕೆ ಮಾಡಿದಾಗ ಕೆಲವೊಂದು ಕಡೆ ಬೊಮ್ಮಾಯಿಯವರಿಗೆ ಮತ್ತು ಯಡಿಯೂರಪ್ಪರಿಗೆ ಬಹಳಷ್ಟು ದೊಡ್ಡ ರೀತಿಯಲ್ಲಿ ಎರಡು ವರ್ಷ ಸರ್ಕಾರಕ್ಕೆ ಆದೇ ಬರಲಿಲ್ಲ ಆವತ್ತು ಸರ್ಕಾರ ನಡೆಸಬೇಕು ನಾವು ಕಷ್ಟದ ಸಂದರ್ಭದಲ್ಲಿ ಬೆಲೆ ಸಂದರ್ಭ ಕಂಡಾಗ ಬಹಳಷ್ಟು ಮಾತನಾಡಿದವರು ಇವತ್ತು ಯಾವುದೇ ಕಷ್ಟ ಯಾವುದೇ ಸಂಕಷ್ಟ ಯಾವುದೇ ರೀತಿಯ ಪರಿಸ್ಥಿತಿ ಒಳ್ಳೆಯ ಚೆನ್ನಾಗಿದ್ರು ಕೂಡ ಆರ್ಥಿಕವಾಗಿ ಇಷ್ಟೆಲ್ಲ ಟ್ಯಾಕ್ಸ್ ಬರ್ತಾ ಇರೋರು ಕೂಡ ಬೆಲೆ ಏರಿಕೆ ಮಾಡ್ತಿದ್ರಿ ಹಾಗಾದರೆ ನೀವು ನಿಮ್ಮನ್ನು ಏನು ಹೇಳಬೇಕು ಸಿದ್ದರಾಮಯ್ಯ ಅಂತೇಳಿ ಕೇಳಿ ಬಯಸ್ತೀವಿ ಅಂತ ಹೇಳ್ತಾ ನಾನು ನಾಳೆ ರಾಜ್ಯದಂತ ಪ್ರತಿಭಟನೆ ನಡೆಸುವಂಥ ಅಂಗವಾಗಿ ನಾಳೆ ನಮ್ಮ ಮಂಡಲದ ಅಧ್ಯಕ್ಷರಾಗಿರುವಂಥ ರಮೇಶ್ ಕಂಡಿಟ್ಟು ಅವರ ನೇತೃತ್ವದಲ್ಲಿ ಬೆಳಗ್ಗೆ ಹತ್ತುವರೆ ಗಂಟೆಗೆ ಪಿ ಎಸ್ ಜಂಕ್ಷನ್ನಲ್ಲಿ ಪ್ರತಿಭಟನೆಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ತದನಂತರ ಈ ಪ್ರತಿಭಟನೆಯ ರಾಸ್ತಾರೋಕೋ ರಸ್ತೆಯನ್ನು ತಡೆಗಟ್ಟಿ ಪ್ರತಿಭಟನೆಯನ್ನು ಮಾಡ್ತೀವಿ ಅದರ ಮುಖಾಂತರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೀವಿ ಇದಕ್ಕೆ ಮಂಗಳೂರಿನ ಜನತೆ ಕಾರ್ಯಕರ್ತರು ಅತ್ಯಧಿಕ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ನನ್ನ ಕಳಕಳಿಯಿಂದ ಕೇಳಿಕೊಡ್ತೇನೆ ಚುನಾವಣೆಯ ಮೊದಲು ವಿದ್ಯುತ್ ದರ ಏರಿಸಿ ಅದನ್ನು ಮುಂದಿನ ಚುನಾವಣೆ ಆದ ನಂತರ ಜಾರಿಗೊಳಿಸಬೇಕು ಅಂತ ಹೇಳಿ ಅದನ್ನು ಜಸ್ಟ್ ತಡೆ ಹೇಳ್ತೀನಿ ಯಾಕೆ ಹೀಗೆ ಆಯಿತು ಹಾಗಾದರೆ ಅವರು ಅವರು ಬೆಲೆ ಏರಿಸಿದ್ದ ಒಂದು ಯೋಜನೆಯಲ್ಲ ಇವರು ಜಾರಿಗೆ ತಂದದಲ್ವಾ ನಾನು ಒಂದು ಮಾತ್ರ ಹೇಳಿ ವಿದ್ಯುತ್ ದರವನ್ನ ಚುನಾವಣೆ ಘೋಷಣೆ ಆದ ನಂತರ ಆ ಸಂದರ್ಭದಲ್ಲಿ ಆದಂತ ವಿಚಾರಗಳು ಸರ್ಕಾರ ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿಲ್ಲ ನಾನು ನಿಮ್ಗೆ ಹೇಳ್ತೇನೆ ತುಂಬಾ ಅಭಿವೃದ್ಧಿ ಕಾರ್ಯಗಳು ಬೊಮ್ಮಾಯಿ ಕೊಟ್ಟದನ್ನ ಸಿದ್ದರಾಮಯ್ಯ ನಿಲ್ಲಿಸಿದ್ದಾರೆ ಕೊಡ್ತೀನಿ ತುಂಬ ವಿಚಾರಗಳು ಬಿಜೆಪಿ ಸರ್ಕಾರ ಮಾಡಿದಂತ ಎಲ್ಲ ವಿಚಾರಗಳನ್ನ ತಡೆ ಹಿಡಿಯುವುದು ಅಥವಾ ಬದಲನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಈಗ ಇದು ನಾವು ಮಾಡಿದ್ದು ಅಂತೇಳಿ ಅಂತೇಳಿ ನೀವು ಹೇಳ್ತೀರಿ ಅಂತೇಳಿ ಆದರೆ ಸರಿಯಪ್ಪ ಆಡಳಿತ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ ನಿಲ್ಲಿಸಿ ಅಲ್ಲ ಬೇರೆ ಎಲ್ಲ ಅಲ್ಪಸಂಖ್ಯಾತರಿಗೆ ಪರಿಶಿಷ್ಟ ಜಾತಿಯ ಹಣವನ್ನು ಕೊಡಲಿಕ್ಕೆ ನಿಮ್ಗೆ ಗೊತ್ತಿದೆ ಬದಲು ಮಾಡ್ಲಿಕ್ಕೆ ಗೊತ್ತಿದೆ ಬೇರೆ ಎಲ್ಲವೂ ಮಾಡ್ಲಿಕ್ಕೆ ಅದು ನಿಮಗೆ ತಾಕತ್ತಿದೆ ಅಧಿಕಾರ ಇದೆ ನಿಮ್ಮ ಹತ್ರ ಧೈರ್ಯ ಇದೆ ಜನರಿಗೆ ಹೊರಗುವಂತ ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ದು ಅಂತೇಳಿ ನೀವು ಕಾಂಗ್ರೆಸ್ನವರು ನಮಗೆ ಬೆರಳು ತೋರಿಸ್ತಾರೆ ಅಂತೇಳಿ ಆದರೆ ಅದನ್ನು ಕೂಡ ಜನರಿಗೆ ಹೊರೆಯನ್ನು ತಪ್ಪಿಸಿ ಅಲ್ಲ ಹಾಗಾಗಿ ನಾನು ಕೇಳಬೇಕು ಅಂತೇಳಿದರೆ ಎಲ್ಲೋ ಒಂದು ಕಡೆ ಆದದ್ದು ಈಗ ಏನಂದ್ರೆ ಸರ್ಕಾರ ಒಂದು ಹಂತ ತಿಂಗಳಾಯಿತು ಅವರು ಇನ್ನೂ ಸ್ವಲ್ಪ ಇದು ಚುನಾವಣೆ ಆದ ನಂತರ ವಿಧಾನಸಭಾ ಚುನಾವಣೆ ಆದ ಒಂದು ತಿಂಗಳಲ್ಲಿ ಇದು ಕೂಡ ನಾವೇ ಮಾಡಿದ್ದು ಅಂತ ಹೇಳ್ತಿದ್ರು ಎಲ್ಲ ಏನಂತ ಹೇಳಿದ್ರೆ ಅವತ್ತಿನ ಪರಿಸ್ಥಿತಿ ನೀವು ಆಲೋಚನೆ ಮಾಡಬೇಕು ನಮ್ಮ ಅವಧಿಯಲ್ಲಿ ಕೂಡ ಸ್ವಲ್ಪ ಪೆಟ್ರೋಲು ಡೀಸೆಲ್ ಟ್ಯಾಕ್ಸ್ಗಳು ಸಣ್ಣ ಪಟ್ಟಿದ ವ್ಯತ್ಯಾಸಗಳು ನಾವು ಮಾಡಿದ್ದೇವೆ ಇವತ್ತು ಮೂರು ರೂಪಾಯಿ ಮತ್ತು ಮೂರುವರೆ ರೂಪಾಯಿ ಇಂಟರ್ನ್ಯಾಟ್ನಲ್ಲಿ ತೈಲದ ಬೆಲೆ ಯಾವುದೇ ವ್ಯತ್ಯಾಸಗಳಾಗಿವೆ ತೈಲದ ಬೆಲೆ ಮತ್ತು ಡಾಲರ್ನ ಬೆಲೆ ಫ್ಲಕ್ಚುವೇಷನ್ ಆದಾಗ ಸಹಜವಾಗಿ ಸರ್ಕಾರಗಳು ಕೇಂದ್ರ ರಾಜ್ಯ ಕಾಂಗ್ರೆಸ್ ಆಡಳಿತ ಬಿಜೆಪಿ ಆಡಳಿತ ವ್ಯತ್ಯಾಸಗಳು ಬರುತ್ತದೆ ಇಲ್ಲಿ ಯಾವುದೇ ವ್ಯತ್ಯಾಸಗಳು ಇಲ್ಲದಂಥ ಸಂದರ್ಭದಲ್ಲಿ ಜಾಸ್ತಿ ಮಾಡಿದ್ದು ಈ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳಿಗೆ ಜೋಡಿಸ್ಕೊಡ್ಬೇಕು ಆದಾಯ ಹೆಚ್ಚಿಸಬೇಕು ಅಂತ ನೀವು ಎಲ್ಲದರಲ್ಲಿ ಆದಾಯ ಹೆಚ್ಚಿಸಲಿಕ್ಕೆ ನೋಡಿ ಇನ್ನು ಇದರ ನಿಮಿತ್ತ ಇನ್ನು ಅಕ್ಕಿ ಬೇರೆ ಬೇರೆ ಬೆಲೆ ತಾಳು ಎಲ್ಲ ಬೆಲೆಗಳು ಜಾಸ್ತಿ ಆಗೋದು ಇದು ಕೂಡ ಹೊರೆ ನಿಮ್ಮ ಗ್ಯಾರಂಟಿಯಿಂದ ನಾನು ಹೇಳಿದ್ದೇನೆ ಸತ್ಯ ಹೇಳಬೇಕು ಅಂತ ಹೇಳಿದ್ರೆ ಮಾಧ್ಯಮದ ಮುಖಾಂತರ ಹೇಳ್ತೇನೆ ಗ್ಯಾರಂಟಿಯಿಂದ ಒಂದು ರೂಪಾಯಿ ಜನರಿಗೆ ನೀವು ಕೆಲವು ಬಡವರು ಅಂತೇಳಿ ಎರಡು ಸಾವಿರ ರೂಪಾಯಿ ಕೊಡ್ತಾ ಅಂತ ಹೇಳಿದ್ರೆ ಅದಕ್ಕಿಂತ ಜಾಸ್ತಿ ಈ ಎಲ್ಲದರಲ್ಲಿ ನೀವು ಲೂಟಿ ಹೊಡಿತಾ ಇದ್ದೀರಿ ಎರಡು ಸಾವಿರ ಕೊಡ್ತಾ ಇದ್ರೆ ಹತ್ತು ಸಾವಿರದಕ್ಕಿಂತ ಜಾಸ್ತಿ ನೀವು ಲೂಟಿ ಹೊಡಿತಿದ್ರೆ ಸ್ಟ್ಯಾಂಪು ನಾನು ಮೊನ್ನೆ ಒಂದು ಎಂಟತ್ತು ಜನ ಬಂದಿದ್ರು ಮನೆ ಬಾಡಿಗೆಗೆ ಹನ್ನೊಂದು ತಿಂಗಳಿಗೆ ಎಗ್ರಿಮೆಂಟ್ ರಿಜಿಸ್ಟರ್ ಮಾಡಬೇಕು ಅಂತೇಳಿ ಮುಂಚೆ ಹಂಡ್ರೆಡ್ ರುಪೀಸ್ ಸ್ಟ್ಯಾಂಪ್ ಪೇಪರ್ ಎಲ್ಲ ಆಗ್ತಿತ್ತು ಈಗ ಇರ್ತಾಗ್ತಾ ಲಾಯರ್ ಮತ್ತು ಎಲ್ಲ ಫೀಸ್ ಆದರೆ ಎಂಟುನೂರು ರೂಪಾಯಿಂದ ಒಂಬೈನೂರು ರೂಪಾಯಿ ಆಗ್ತದೆ ನೀವು ಅಲ್ಲಿ ಅದನ್ನು ಕೊಟ್ಟು ಇಲ್ಲಿ ಹೊಡಿತಾ ಇದ್ದೀರಿ ಹಗಲು ಗರುಡೆಯನ್ನು ಮಾಡ್ತಾ ಹಾಗಾಗಿ ಹಗಲು ಧೋರಣೆ ಮಾಡುವ ಉದ್ದೇಶಗಳಿದ್ದರೆ ಅವತ್ತು ನಾವು ದರವನ್ನು ಹೆಚ್ಚು ಮಾಡುವಾಗ ನೀವು ಮಾತಾಡಬಾರ್ದು ಸರ್ಕಾರ ಬಂದ ನಂತರ ನೀವು ಮಾಡಿದ್ದೀನೋ ಅಂತ ಹೇಳಿದ್ರೆ ನಮ್ಮಕ್ಕಿಂತ ದುಪ್ಪಟ್ಟು ಎಲ್ಲ ರೀತಿಯಲ್ಲಿ ದರ ಜಾಸ್ತಿ ಮಾಡುವಂಥದ್ದು ಸಹಜವಾಗಿ ಟ್ಯಾಕ್ಸ್ ವ್ಯವಸ್ಥೆಗಳು ಆದಾಗ ಹೆಚ್ಚು ಕಮ್ಮಿ ಆಗ್ತಾ ಇದೆ ಏನು ಇಲ್ಲ ಅಂತ ಹೇಳೋದು ಒಂದು ಕಾಲದಲ್ಲಿ ಮೊಬೈಲ್ ಬೆಲೆ ಎಷ್ಟಿತ್ತು ಈಗ ಎಷ್ಟಾಗಿದೆ ಪ್ರತಿಯೊಂದರಲ್ಲಿ ವ್ಯತ್ಯಾಸಗಳು ಸಹಜವಾಗಿ ಕಾಣ್ತವೆ ಆದರೆ ನ್ಯಾಯಯುತವಾಗಿ ಮತ್ತು ಜನರಿಗೆ ಹೊರೆಯಾಗದ ರೀತಿಯಲ್ಲಿ ನಾವು ಸರ್ಕಾರವನ್ನು ನಡೆಸ್ಕೊಳ್ಬೇಕಾಗ ನಾನು ನಿಮಗೆ ಒಂದು ಮಾತನ್ನು ಹೇಳ್ಬೇಕಂತೇಳಿದ್ರೆ ಹೇಳ್ತೇನೆ ಅದನ್ನೇ ಉತ್ತರ ಕೊಡ್ತೇನೆ ನೀವು ಕೇಳಿದ ಪ್ರಶ್ನೆ ಭಯಂಕರ ಹಿರಿತರ ಕೇಳಿದ ಬಾರಿ ಪ್ರಶ್ನೆ ನನಗೆ ಭಯಂಕರ ಖುಷಿಯಾಯಿತು ಯಾಕಂದ್ರೆ ನನ್ನ ಇದ್ದದ್ದು ನಾನು ಹೇಳಬೇಕು ಅಂತ ಹೇಳಿ ಹಂಚ್ಕೊಂಡಿದ್ದೆ ಆದರೆ ಇದು ಬೆಲೆ ಏರಿಕೆ ಕಾರಣ ಅದನ್ನು ಹೇಳಿ ಹೋಗಿಲ್ಲ ಈಗ ನೀವು ಕೇಳಿದ ನೀನು ಹೇಳಿದ್ರೆ ಮೊದಲ ಅಲ್ಲ ಒಂದು ಹೇಳ್ತೇನೆ ಯಡಿಯೂರಪ್ಪರು ಮತ್ತು ಬೊಮ್ಮಾಯಿಯವರು ಇರುವಂತಹ ಸಂದರ್ಭದಲ್ಲಿ ಕೊಟ್ಟಂತ ಹಲವು ಅನುದಾನಗಳನ್ನು ನಿಲ್ಲಿಸಲಾಗಿದೆ ಬಜೆಟ್ ಅಲ್ಲಿ ಘೋಷಣೆ ಮಾಡಿ ಬಜೆಟ್ ಅಲ್ಲಿ ಇಟ್ಟಂತ ಕಾಮಗಾರಿಗಳು ಮಹಾತ್ಮ ಗಾಂಧಿ ನಗರ ವಿಕಾಸ್ ಯೋಜನೆ ಮಹಾನಗರ ಪಾಲಿಕೆಯಲ್ಲಿ ನೂರ ಇಪ್ಪತ್ತೈದು ರೂಪಾಯಿ ಕೋಟಿ ಕೊಟ್ಟಿದ್ದಾರೆ ಬಜೆಟ್ ಅಲ್ಲಿ ಇಟ್ಟಂತ ಅನುದಾನ ಬಜೆಟ್ ಇಟ್ಟ ಅನುದಾನಗಳು ಯಾವ ಮುಖ್ಯಮಂತ್ರಿಗಳು ನಿಲ್ಲಿಸಬಾರ್ದು ನೀವು ನಾಳೆ ಕಮಿಷನ್ ಹತ್ರ ಮತ್ತು ಮೇಯರ್ ಹತ್ರ ಹೋಗಿ ಕೇಳಿ ಕಾಮಗಾರಿಗಳು ಆಡ್ದ ಮಾಜಿ ಮೇಯರ್ ಇದ್ದಾರೆ ಜನಪ್ರತಿನಿಧಿ ಅರ್ಧ ಕೆಲವು ಕಡೆಗಳ ಅರ್ಧ ಕಾಮಗಾರಿ ಆಗಿದೆ ಆ ಕಾಂಟ್ರಾಕ್ಟ್ ಹೇಳ್ತಾರೆ ಸರ್ಕಾರ ಕಾಮಗಾರಿಯನ್ನು ನಿಲ್ಲಿಸಲಿಕ್ಕೆ ಕೇಳಿದೆ ಮುಂದುವರ್ಸಿ ಕೇಳಿದ್ರು ಹಣ ಬರಲ್ಲ ನಾವು ಮಾಡಲ್ಲ ಅಂತ ಕಾಂಟ್ರಾಕ್ಟ್ರು ಈಗ ನನ್ನ ಕಂಡು ಅರವತ್ತು ಐವತ್ತರವತ್ತು ಎಪ್ಪತ್ತು ಕೋಟಿ ಕಾಮಗಾರಿ ಐವತ್ತರವತ್ತು ಕೋಟಿ ಆಗಿರ್ಬೋದು ಇನ್ನು ಉಳಿದ ಕಾಮಗಾರಿಗಳು ಅದರಲ್ಲಿ ನಿಂತಿದೆ ಈ ರೀತಿಯ ಪರಿಸ್ಥಿತಿಗಳು ಬಿಟ್ಟು ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇಲ್ಲ ಅದಾಯಿತು ಬೊಮ್ಮಾಯಿಯವರಿರುವಾಗ ಇರುವಾಗ ಮಂಗಳೂರು ಮಹಾನಗರ ಪಾಲಿಕೆಗೆ ನನಗೆ ಮತ್ತು ಬರಶೆಟ್ಟಿಗೆ ಸರಿಸುಮಾರು ಒಂದು ಅರವತ್ತೆಪ್ಪತ್ತೈದು ಕೋಟಿ ಸ್ಪೆಷಲ್ ಗ್ರಾಂಟ್ ಕೊಟ್ಟಿದ್ರು ಅರ್ಧಂಬರ್ಧದಲ್ಲಿ ಎಲ್ಲವೂ ನಿಂತಿದೆ ಅಲ್ಲಿಗೆ ಮುಗಿಲಿಲ್ಲ ಪಿ ಡಬ್ಲ್ಯೂ ಡಿ ಇಲಾಖೆಯ ಕಾಮಗಾರಿಗಳು ನಿಲ್ಲಿಸಿದ್ದು ಇನ್ನೂ ಸಹ ಅನುಷ್ಠಾನಕ್ಕೆ ತೆಗೆದುಕೊಳ್ಳಿಲ್ಲ ದೇವಸ್ಥಾನಗಳಿಗೂ ನಾನು ಒಂದು ಮೂವತ್ತೊಂಬತ್ತು ಕೋಟಿ ಹಣ ತಂದಿದ್ದೆ ಎಲ್ಲ ದೇವಸ್ಥಾನಕ್ಕೆ ಎರಡು ಕಂತಿನಲ್ಲಿ ಹಣ ಬರೋದು ಫಸ್ಟ್ ಕಂತಿನಲ್ಲಿ ಹಣ ಬರ್ತದೆ ಅದರ ನಂತರ ಕಾಮಗಾರಿ ಸಂಪೂರ್ಣ ಮಾಡಬೇಕು ಅದರ ಎಲ್ಲ ದಾಖಲೆಗಳು ಫೋಟೋ ವೀಡಿಯೋಸ್ಗಳನ್ನು ಸರ್ಕಾರದ ವ್ಯವಸ್ಥೆಗೆ ಅಪ್ಲೋಡ್ ಮಾಡಬೇಕು ಅದರ ನಂತರ ಎರಡನೇ ಕಂತು ಫಿಫ್ಟಿ ಪರ್ಸೆಂಟ್ ಬಿಡುಗಡೆ ಆಗೋದು ಎಲ್ಲ ಅಪ್ಲೋಡ್ ಮಾಡಿದರೆ ಎರಡನೇ ಕಂತು ಬರಲೇ ಇಲ್ಲ ಹೋಗಿ ಕೇಳಿದರೆ ನಿಮ್ಮ ನಿಮಗೆ ಪಿಯವರಿಗೆ ದೇವಸ್ಥಾನಕ್ಕೆ ಹಣ ಕೊಡ್ಲಿಕ್ಕೆ ಯಾರು ಹೇಳಿದ್ದು ಅಂತ ಕೇಳ್ತಾರೆ ನಾನು ನಾವು ಇರುವಾಗ ದೇವಸ್ಥಾನಕ್ಕೆ ಹಣ ಕೊಡ್ಲಿಕ್ಕೆ ನಮ್ಮ ಹತ್ರ ತಾಕತ್ತಿದೆ ಇದೆ ಈಗ ಕಾಂಗ್ರೆಸ್ ಆಡಳಿತದಾಗ ದೇವಸ್ಥಾನದ ಎಲ್ಲಿ ಮತ್ತೆ ಅಂತ ಪ್ರಶ್ನೆಗಳು ಇದು ಒಂದು ಬಂದ್ ನಿಮ್ಮ ಪ್ರಶ್ನೆ ಉತ್ತರಕ್ಕೆ ಬರ್ತೇನೆ ಈಗ ಇದು ಒಂದು ಯಾಕೆ ನಾನು ಹೇಳಿದ್ರೆ ನಮ್ಮ ಅವಧಿಯಲ್ಲಿ ಸಾಂಕ್ಷನ್ ಆದ ಕಾಮಗಾರಿಗಳೇ ತಡೆ ಇಳಿದದ್ದು ಆಗದೆ ಅದನ್ನು ಸರ್ಕಾರ ನಿಲ್ಲಿಸಿದೆ ನಾಚಿಕೆ ಹಾಕಬೇಕು ಇವರಿಗೆ ಕೊಡುವ ಯೋಗ್ಯತೆ ಇಲ್ಲ ಅವರಿಗೆ ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟದ್ದನ್ನು ತಡೆ ಇಳಿದಿದ್ದಾರೆ ಒಂದು ಎರಡನೇದು ಈಗ ಹದಿಮೂರು ತಿಂಗಳಾಗಿ ಹದಿನಾಲ್ಕು ತಿಂಗಳ ಬರ್ತಾ ಇದೆ ವೇದವ್ಯಾಸಕಮತ್ರಿಗೆ ಬರಾಜ್ ಶೇಟ್ರಿಗೆ ಉಮಾನಾಂತ್ ಕೋಟೆ ಅಂದ್ರೆ ಅಥವಾ ಸುನಿಲ್ ಕುಮಾರ್ ಒಂದು ರೂಪಾಯಿ ಕೊಟ್ಟ ಒಂದು ಆದೇಶ ತೋರಿಸಿ ಕಾಂಗ್ರೆಸ್ನವರಿಗೆ ನಾನು ಎನ್ಸ್ಕೊಂಡಿದ್ದೇನೆ ಬರ್ತಾ ಇಲ್ಲ ಅಂತ ನಾನು ಕೇಳಲಿಕ್ಕೆ ಹೋಗಲ್ಲ ಯಾಕಂದ್ರೆ ಕಾಂಗ್ರೆಸ್ನವರು ಹೇಳಲ್ಲ ನಾನು ಒಂದು ಕೇಳ್ತೇನೆ ಬೇಜಾರು ಮಾಡಬೇಡಿ ಅಲ್ಲ ಒಂದು ಅಲ್ಲ ಒಂದು ಮಿನಿಟ್ ಯು ಟಿ ಮತ್ತೊಂದು ಐನೂರು ಕೋಟಿ ಅವರ ಸರ್ಕಾರ ಬಂದ ನಂತರ ಆದೇಶ ಆದದ್ದಿದ್ರೆ ಆದೇಶ ಕೊಡ್ಲಿಕ್ಕೆ ಹೇಳಿ